ಈ ಸಲ nota Soujanya ಪರವಾಗಿ nota abhiyana ಒಂದು ನಮ್ಮ ಇಲೆಕ್ಷನಲ್ಲಿ ಬಂದಿದೆ. ನಾವು ಮಾಡುವಂಥ ಹೆಲ್ಪಿಂಗ್ ಅಂದರೆ Soujanya ಪರವಾಗಿ ಅವಳಿಗೆ ನ್ಯಾಯ ಸಿಗಲಿಲ್ಲ. ಇಷ್ಟು ವರ್ಷ, 12 ವರ್ಷ 13 ವರ್ಷದಿಂದ ಅವಳಿಗೆ ನ್ಯಾಯ ಸಿಗಲಿಲ್ಲ. ನಮ್ಮ ತಂಗಿಯಾಗೆ, ನಮ್ಮ ಅಕ್ಕನಾಗೆ ಎಲ್ಲರೂ ನೋಟಕ್ಕೆ ಅವಳಿಗೆ ಓಟ್ ಹಾಕಿ ಎಲ್ಲರೂ ಅವಳಿಗೆ ಆಶೀರ್ವದಿಸಬೇಕು. ಮತ್ತು ಈ ಕೊಲೆ ಪ್ರಕರಣಗಳು, ಧರ್ಮಸ್ಥಳದಲ್ಲಿ ನಡೆದಿರುವಂಥ ಕೊಲೆ ಪ್ರಕರಣ ಪ್ರತಿಯೊಂದು ಎಲ್ರಿಗೂ ಮನದಟ್ಟಾಗಿ ಈ ಸಲ ನಿಮ್ಮ ಎಲ್ಲ ಬಹುಮತವಾದ ಓಟನ್ನು ಕುಮಾರಿ Soujanya ಅವಳ ಪರವಾಗಿ ಎಲ್ಲರೂ ಹಾಕಬೇಕಂತ ನಾವು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ನಾನು ಸರ್ವೋತ್ತಮ ಗೌಡ ಪಂಜೋಡಿ, 102 ನೆಕ್ಕಿಲಾಡಿ ಗ್ರಾಮದಲ್ಲಿ, ಈ ಕಡಬದ 102 ನೆಕ್ಕಿಲಾಡಿ ಗ್ರಾಮದಲ್ಲಿ ಈ nota ಪರವಾಗಿ ಮತ ಹಾಕಿದ್ದೇನೆ.
ಕಡಬದ Soujanya
Soujanya ನ್ಯಾಯಕ್ಕೋಸ್ಕರ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ನಮ್ಮ ಎಲ್ಲರ ಬಯಕೆ. ಹಾಗೆಯೇ ಅಪಪ್ರಚಾರ ಮಾಡ್ತಾ ಇದ್ದಾರೆ ಬೇರೆ ಪಕ್ಷಗಳು.
ಅಪಪ್ರಚಾರಕ್ಕೆ
ಮಹೇಶನ್ನ ಯಾವುದೇ ಪಕ್ಷಗಳ ಪರವಾಗಿ ಈ ಬೆಂಬಲಿಸ್ತಾ ಇಲ್ಲ. ಅವರು ಈಗಾಗಲೇ ಮತ ಚಲಾಯಿಸಿದ್ದಾರೆ nota ಪರವಾಗಿ. ಯಾವುದೇ ಅಪಪ್ರಚಾರಗಳಿಗೆ ಯಾರು ಕಿವಿಗೊಡಬೇಡಿ,
ನೋಟಕ್ಕೆ ಮತದಾನ.
ನೋಟಕ್ಕೆ ಮತ ನೀಡಿ.